ಹಬ್ಬ ಹತ್ರ ಬರ್ತಾ ಇದೆ. ಗಣೇಶನಿಗೆ ಇಷ್ಟವಾದಂಥ ಮೋದಕ ಅಥವಾ ಕಡುಬು ರುಚಿ ರುಚಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಎಲ್ಲರಿಗೂ ನಮಸ್ಕಾರ. ಸಿಹಿ ಕಡುಬು ಮಾಡ್ಕೊಳ್ಳೋದಕ್ಕೆ ಹೂರಣ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, 1¾ ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕಿ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ತುಂಬ ಕಪ್ಪಗೆ ಮಾಡ್ಕೊಳ್ಳೋಕ್ಕೂ ಹೋಗಬಾರ್ದು, ಸ್ವಲ್ಪ ಇದು ಹರಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ತೆಗೆದು ಇದನ್ನು ಪ್ಲೇಟ್ಗಾಗಿ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಮಿಕ್ಸಿ ಜಾರಿಗೆ 4 ಏಲಕ್ಕಿ, ಒಂದು 3 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನ ಹಾಕಿ ಇದನ್ನು ಫೈನ್ ಪೌಡ್ರ್ ಮಾಡಿ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ಗೆ ಫ್ರೆಶ್ ಆಗಿರೋಂಥ ತೆಂಗಿನ ತುರಿ 1 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ 3/4 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಉಂಡೆ ಬೆಲ್ಲ. ನಾನು ನೀವು ಸ್ವೀಟ್ ಇರೋದಾದರೆ ಒಂದು ಅರ್ಧ ಕಪ್ ಆದರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕಿ ಇದು ಬೆಲ್ಲ ಎಲ್ಲನೂ ಕರಗೋವರೆಗೂ ಮಾತ್ರ ಮಿಕ್ಸ್ ಮಾಡ್ಕೊಬೇಕು ಲೋ ಫ್ಲೇಮ್ನಲ್ಲೇ ಇಟ್ಟು. ಅಂದರೆ ಪಾಕ ಥರ ಎಲ್ಲ ಬರ್ಸ್ಕೊಳ್ಬಾರ್ದು, ಜಸ್ಟ್ ಇದು ಬೆಲ್ಲ ಕರಗೋವರೆಗೂ ಮಿಕ್ಸ್ ಮಾಡ್ಕೊಬೇಕಷ್ಟೇ. ಮತ್ತು ಇದು ನೋಡಿ, ಬೆಲ್ಲ ಎಲ್ಲ ಕರಗಿದ್ಮೇಲೆ ಇದಕ್ಕೆ ನಾನಿಲ್ಲಿ 1 ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಳ್ಳೆ ಅರೋಮ ಇರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವೋ ಹುರ್ಗಡ್ಲೆ, ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿಯಾಗೂ ಮಾಡ್ಕೊಳಕ್ಕೆ ಹೋಗಬಾರ್ದು, ಯಾಕೆಂದರೆ ನಾವು ಸ್ಟೀಮ್ ಮಾಡಿದಾಗ ಕಡುಬು ಒಡ್ಕೊಂಡು ಬಿಡುತ್ತೆ ಗಟ್ಟಿ ಆಗಿಬಿಟ್ರೆ ಹೂರ್ಣ. ನೋಡಿಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಹುರಿದಿರೋಂಥ ಎಳ್ಳು ಮತ್ತು ಗಸಗಸೆ ಹಾಕಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಈಗ ತುಂಬ ಗಟ್ಟಿ ಆಗಿಬಿಡುತ್ತಂದರೆ ಕಡುಬು ಒಳಗಡೆ ಇಟ್ಟು ನಾವು ಸ್ಟೀಮ್ ಮಾಡಿದಾಗ ಒಡ್ಕೊಂಡಂಗೆ ಆಗಿಬಿಡುತ್ತೆ ಕಡುಬು ಎಲ್ಲ. ಸೊ ನೋಡಿಕೊಂಡು ಕರೆಕ್ಟ್ ಹದದಲ್ಲಿ ನೀವು ಹೂರ್ಣನ ಮಾಡ್ಕೊಳ್ಬೇಕಾಗತ್ತೆ. ಕರೆಕ್ಟಾಗಿರಬೇಕು, ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಮೆತ್ತಗೂ ಆಗಬಾರ್ದು. ಇದು ನೋಡಿ, ನಾನೀಗ ಪೂರ್ತಿಯಾಗೆಲ್ಲ ಪ್ಲೇಟಿಗೆ ಹಾಕಿ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದಮೇಲೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡಿಟ್ಕೊಂಡ್ಬಿಡಿ. ಫಸ್ಟೇ ಮಾಡಿಟ್ಕೊಂಡ್ರೆ ನಮ್ಗೆ ಆಮೇಲೆ ಈಸಿ ಆಗುತ್ತೆ. ನಾನಿಲ್ಲಿ ಪೂರ್ತಿಯಾಗೆಲ್ಲನೂ ಉಂಡೆ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಉಂಡೆ ಮಾಡ್ಕೊಂಡಾದಮೇಲೆ ಈಗ ಕಡುಬು ಮಾಡೋದಕ್ಕೆ, ಮುದ್ದೆ ಮಾಡೋದಕ್ಕೆ ನಾನಿಲ್ಲಿ ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ಗೆ 1.5 ಕಪ್ಪಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಕಪ್ಪಲ್ಲಿ ನೀರನ್ನು ತೊಗೊಳ್ತೀವೋ ಅದೇ ಕಪ್ಪಲ್ಲೇ ಹಿಟ್ಟನ್ನು ಕೂಡ ತೊಗೊಳ್ಬೇಕಾಗತ್ತೆ. ನಾನು 1.5 ಕಪ್ಪಿಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಇಲ್ಲಿ ನಾನು ನೋಡಿ ಇದಕ್ಕೆ 2 ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕಿ 4 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೀವು ಮೈದಾ ಹಿಟ್ಟು ಬೇಕಾದರೂ ಹಾಕ್ಕೊಳ್ಬೋದು, ಮೈದಾ ಹಿಟ್ಟು ಇಷ್ಟ ಇಲ್ಲ ಅನ್ನೋರು ಗೋಧಿ ಹಿಟ್ಟು ಕೂಡ ಹಾಕ್ಕೊಬೋದು. ನಾವು ಈ ಥರ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಕಡುಬು ಒಡ್ಕೊಳ್ಳೋದು ಇಲ್ಲ, ಸ್ಮೂತಾಗಿ ಕೂಡ ಬರುತ್ತೆ ಚೆನ್ನಾಗಿ. ಹಂಗಾಗ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಒಂದು 1/4 ಟೀ ಸ್ಪೂನಷ್ಟು, 1 ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಈಗ ಕುದೀತಾ ಇದೆ ಅಂದಾಗ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಿಟ್ಟು ಹಾಕೊಂಡ್ಮೇಲೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದು ಒಂದು ಸರಿ 1 ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಮತ್ತು ಹಿಟ್ಟನ್ನು ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು, ಬೇಯಿಸ್ಕೊಂಡ್ರೆ ಕಡುಬು ನಾವು ಸ್ಟೀಮ್ ಮಾಡಿದ್ರೆ ಒಡೆದೋಗುತ್ತೆ. ಹಂಗಾಗ್ಬಿಟ್ಟು ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಫ್ಲೇಮ್ ಆಫ್ ಮಾಡಿಬಿಟ್ಟು ಇದನ್ನೆಲ್ಲ ಹಾಗೆ 1 ನಿಮಿಷ ಬಿಸಿ ಮೇಲೇ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಂಡೆಗಳೇನಾದರೂ ಇದ್ದರೆ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇದೆಲ್ಲ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಹಾಗೆ ಬಿಟ್ಬಿಡೋಣ. ಹಬೆಯಲ್ಲೇ ಇದು ಬೇಯ್ಕೊಳ್ಳುತ್ತೆ ನೋಡಿ. ಒಂದು 10 ನಿಮಿಷ ಆದಮೇಲೆ ತೆಗೆದು ನೀವು ಒಂದು ಪ್ಲೇಟ್ಗಾದರೂ ಹಾಕ್ಕೊಳ್ಳಿ, ಇಲ್ಲ ಹಾಗೆ ಕಲಿಸ್ಕೊಳ್ತೀವಿ ಅದೇ ಪಾತ್ರೆಯಲ್ಲಿ ಅಂದರೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಡುಬು ಅಷ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಸೇಮ್ ನಾವು ಚಪಾತಿ ಹಿಟ್ಟೆಲ್ಲ ಯಾವ ಥರ ನಾದ್ಕೊಳ್ತೀವೋ ಅದೇ ಥರನೇ ಇದನ್ನು ನಾದ್ಕೊಳ್ಬೇಕಾಗತ್ತೆ. ಈ ಥರ ಪೂರ್ತಿಯಾಗಿ ಕೈಯಲ್ಲಿ ಹಿಂಗೆ ನಾದ್ಕೊಂಡ್ರೆ ಮುದ್ದೆ ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ಕಡುಬು ಕೂಡ ಬರುತ್ತೆ, ಒಡೆದೋಗೋದಿಲ್ಲ. ಮತ್ತು ಮಾಡ್ಕೊಂಡಾದಮೇಲೆ ನೀವು ಬೇಕಾದ್ರೆ ಇದನ್ನು ಒಂದು ತೇವ ಬಟ್ಟೆಯಲ್ಲಿ ಇಟ್ಕೊಂಡು ಉಂಡೆಗಳು ಮಾಡ್ಕೊಳ್ಳಿ, ಅಥವಾ ಉಂಡೆ ಮಾಡಿದ್ಮೇಲೆ ತೇವ ಬಟ್ಟೆಯಲ್ಲಿ ಇಟ್ಕೊಳ್ಳಿ, ಇಲ್ಲ ಹಾಟ್ ಬಾಕ್ಸಲ್ಲಾದರೂ ಇಟ್ಕೊಳ್ಳಿ. ಮುದ್ದೆ ಹಾರಿಬಿಟ್ರೆ ಮತ್ತು ಕಡುಬು ಕೂಡ ಒಡೆದೋಗ್ಬಿಡುತ್ತೆ. ನಾನು ಯಾವ ಥರ ತೋರಿಸ್ತಿದ್ದೀನೋ ಆ ಥರ ಈ ಥರ ಉಂಡೆಗಳು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ಮಾಡ್ಕೊಂಡು ಇದನ್ನು ಈಗ ಒಂದೊಂದು ಈಗ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ನೀರು ಹಾಕಿ ಸ್ಟ್ಯಾಂಡನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಹೋಲ್ಸಿರೋಂಥ ಪ್ಲೇಟ್ಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಕೊಂಡು ಮಾಡ್ಕೋಬೋದು, ಅಥವಾ ಯಾವುದಾದ್ರೂ ಒಂದು ಪ್ಲೇಟ್ ಹಾಕ್ಕೊಂಡು ಕೂಡ ಸ್ಟೀಮ್ ಮಾಡ್ಕೋಬೋದು. ನೀರು ಕಾಯೋಷ್ಟರಲ್ಲಿ ಈಗ ನಾನಿಲ್ಲಿ ಉಂಡೆಗಳನ್ನ ಪ್ರೆಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಪ್ರೆಸ್ಸರ್ ತೊಗೊಂಡಿದ್ದೀನಿ, ಅಂದರೆ ಚಪಾತಿ ಪ್ರೆಸ್ಸು, ಅಥವಾ ನೀವು ಕೈನಲ್ಲೇ ಮಾಡ್ಕೋಬೋದು, ಅಥವಾ ಯಾವುದಾದ್ರೂ ಮೋಲ್ಡ್ ಯೂಸ್ ಮಾಡ್ತೀವಿ ಅಂದರೆ ಮೋಲ್ಡಲ್ಲೂ ಕೂಡ ಮಾಡ್ಕೊಳ್ಬೋದು. ಇದಾದರೆ ನನಗೆ ಈಸಿ ಆಗುತ್ತೆ, ಹಂಗಾಗ್ಬಿಟ್ಟು ನಾನು ಇದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಟ್ಬಿಟ್ಟು ಈ ಥರ ನೀವು ಯಾವುದಾದ್ರೂ ಪ್ರೆಸ್ ಮಾಡ್ಕೊಳ್ಬೇಕಾದ್ರೆ ಆಯಿಲ್ದು ಪೇಪರು ಅಥವಾ ಟ್ರಾನ್ಸ್ಪರೆಂಟು ಜಿನ್ಸಿ ಕವರ್ಸ್ ಎಲ್ಲ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಅಥವಾ ನೀವು ಒಬ್ಬ ಶೀಟನ್ನು ಯೂಸ್ ಮಾಡ್ತೀವಿ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಇಟ್ಬಿಟ್ಟು ಹೂರ್ಣ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಕಡುಬುನ ಮಾಡ್ಕೊಳ್ಳೋದಕ್ಕೆ ಉಂಡೆ ಮಾಡಿ ಈ ಥರ ಹೂರ್ಣ ಒಳಗಡೆ ಇಟ್ಕೊಂಡ್ಬಿಟ್ಟು ನಿಮಗೆ ಡಿಸೈನ್ ಬೇಕಂದರೆ ಈ ಥರ ಮಾಡ್ಕೊಳ್ಬೋದು. ಅಥವಾ ಹಾಗೆ ನಿಮಗೆ ಡಿಸೈನ್ ಬರಲ್ಲ, ಡಿಸೈನ್ ಕಷ್ಟ ಆಗುತ್ತೆ ಅನ್ನೋಂಗಿದ್ರೆ ಈ ಥರ ಪ್ರೆಸ್ ಮಾಡಿಬಿಟ್ಟು ಒಂದು ಫೋರ್ಕಿಂದ ಕೂಡ ನೀವು ಮಾಡ್ಕೊಳ್ಬೋದು, ಈಸಿಯಾಗಿರುತ್ತೆ. ಅಥವಾ ನೀವು ಮೋಲ್ಡ್ ಯೂಸ್ ಮಾಡಿ ಮಾಡ್ಕೊಳ್ಳೋಂಗಿದ್ರೆ ಮೋಲ್ಡಿಂದನೂ ಮಾಡ್ಕೊಬೋದು, ಈಸಿ ಆಗುತ್ತೆ. ನೋಡಿ, ಈ ಥರ ಜಸ್ಟ್ ಫೋರ್ಕಿಂದ ಈ ಥರ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಇದು ಒಂದು ಡಿಸೈನ್ ಆಗುತ್ತೆ. ಈ ಥರ ಎಲ್ಲ ಮಾಡಿಬಿಟ್ಟು ನೀವು ಮೊದಲು ಫಸ್ಟ್ ಎಷ್ಟು ಸ್ಟೀಮ್ ಮಾಡ್ತೀರೋ ಅಷ್ಟು ಮಾತ್ರ ಮಾಡಿಟ್ಕೊಳ್ಬೇಕಾಗತ್ತೆ. ಎಲ್ಲ ಪೂರ್ತಿ ಮಾಡ್ಕೊಂಬಿಟ್ರೆ ಕಡುಬು ಎಲ್ಲ ಹಾರೋದಂಗಾಗುತ್ತೆ, ಹಿಟ್ಟೆಲ್ಲ ಹಾರೋದಂಗಾಗಿ ಮತ್ತು ಸೀಳ್ಕೊಂಡ್ಬಿಡುತ್ತೆ. ನೋಡಿಕೊಂಡು ಒಂದು ಸರಿಗೆ ಎಷ್ಟು ಸ್ಟೀಮ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಈ ಥರ ನೋಡಿ, ಮೋಲ್ಡ್ ಬೇಕಾದ್ರೆ ನೀವು ಮೋಲ್ಡಿಂದನೂ ಮಾಡ್ಕೋಬೋದು. ನಾನಿಲ್ಲಿ ಒಂದು ತೋರಿಸೋದಕ್ಕೆ ಈ ಥರ ಮೋಲ್ಡನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು 20 ರೂಪಾಯಿಲೆಲ್ಲ ಈ ಮೋಲ್ಡ್ ಸಿಕ್ಬಿಡುತ್ತೆ, ಈಸಿಯಾಗಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ತೊಗೊಂಡು ನೋಡಿ, ಈ ಥರ ನೀವು ಎಷ್ಟು ತನಕ ಆಗುತ್ತೋ ಒಳಗಡೆಗೆ ಅಷ್ಟು ಪ್ರೆಸ್ ಮಾಡ್ಕೊಳ್ಬೇಕು ಹಿಟ್ಟನ್ನು ಇಟ್ಕೊಂಡು. ಆಮೇಲೆ ಇದು ಎಷ್ಟು ಹಿಡೀತೋ ಅಷ್ಟು ಹೂರ್ಣನ ಇಟ್ಕೊಂಡು ಈ ಥರ ಪೂರ್ತಿಯಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಬೇಕಾದ್ರೆ ಸ್ವಲ್ಪ ಮೇಲ್ಗಡೆ ಹಿಟ್ಟನ್ನು ಇಟ್ಬಿಟ್ಟು ಕೂಡ ನೀವು ಈ ಥರ ಪ್ರೆಸ್ ಮಾಡ್ಕೊಳ್ಬೋದು. ಮಾಡಿಕೊಂಡು ಇದನ್ನು ಸ್ಕ್ರೂ ತೆಗೆದ್ಬಿಟ್ಟು ಈ ಥರ ತೆಕ್ಕೊಂಡ್ರೆ ನೋಡಿ ತುಂಬ ಈಸಿಯಾಗಿ ತುಂಬ ಚೆನ್ನಾಗೂ ಇರುತ್ತೆ. ದೇವ್ರಿಗೆ ಇಡೋದಕ್ಕೆ ಆಗಲಿ ಅಥವಾ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಮೋದಕ್ ಶೇಪಲ್ಲಿದೆ, ತುಂಬ ಚೆನ್ನಾಗೂ ಬರುತ್ತೆ ಇದು.
ಈಗ ಸ್ಟೀಮ್ ಮಾಡ್ಕೊಳ್ಳೋದಕ್ಕೆ ನೀರು ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಎಷ್ಟು ಹಿಡಿಯುತ್ತೋ ಪ್ಲೇಟ್ಗೆ ಅಷ್ಟು ಮಾತ್ರ ಇಟ್ಕೋಬೇಕು. ಜಾಸ್ತಿ ಒಂದ್ರ ಮೇಲೆ ಒಂದು ಇಟ್ಕೊಂಡ್ರೆ ಎಲ್ಲ ಅಕ್ಕಿ ಹಿಟ್ಟು ಸ್ಟೀಮ್ ಮಾಡಿದಾಗ ಮೆತ್ತಗಾಗ್ಬಿಟ್ಟು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಇದೆಲ್ಲ ನಾನು ಎಷ್ಟು ಹಿಡಿಯುತ್ತೋ ಅಷ್ಟು ಇಟ್ಕೊಂಡು ಇದನ್ನು 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಕುಕ್ ಮಾಡ್ಕೊಳ್ಬೇಕು. ಒಂದು 10 ನಿಮಿಷ ಸ್ಟೀಮ್ ಕುಕ್ ಮಾಡ್ಕೊಂಡಾದ್ಮೇಲೆ ಇದನ್ನು ತೆಗೆದು ಒಂದು 5 ನಿಮಿಷ ಹಾಗೆ ಬಿಟ್ಬಿಡಬೇಕು. ತಕ್ಷಣ ಏನಾದರೂ ತೆಕ್ಕೊಂಡ್ರೆ ಅಕ್ಕಿ ಹಿಟ್ಟು ನಾವು ಸ್ಟೀಮ್ ಮಾಡಿದಾಗ ಮೆತ್ತಗಿರುತ್ತೆ, ಹಂಗಾಗಿ ಅಂಟ್ಕೊಂಡ್ಬಿಡುತ್ತೆ ಅಥವಾ ಮುರಿದೋಗೋ ಚಾನ್ಸ್ ಇರುತ್ತೆ. ಸೊ ಅದಕ್ಕೆ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ಆಮೇಲೆ ತಣ್ಣಗಾದ್ಮೇಲೆ ಈ ಥರ ತೆಕ್ಕೊಂಡ್ರೆ ಕ್ಲೀನಾಗಿ ಸೆಟ್ ಆಗಿರುತ್ತೆ, ಬಂದುಬಿಡುತ್ತೆ. ಈಗ ಇದೇ ಥರನೇ ನಾನಿಲ್ಲಿ ಇನ್ನೊಂದು ಸ್ವಲ್ಪ ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಮತ್ತೆ ಮೋದಕ್ ಥರ ಶೇಪ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಅಷ್ಟೇ ಅದೇ ಥರನೇ ಸ್ಟೀಮ್ ಮಾಡ್ಕೋಬೇಕು. ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಇಷ್ಟು ಸ್ಟೀಮ್ ಮಾಡ್ಕೊಳ್ಬೇಕು. ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನಾವು ಅವಾಗವಾಗ ಬೇಕಂದಾಗ ಈ ಥರ ಮಾಡಿಕೊಂಡ್ರೆ ಅಥವಾ ಗಣೇಶನಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮೋದಕ್ ಶೇಪಲ್ಲಿ. ಹೇಗೆ ಇದು ಅಷ್ಟೇ ಒಂದು 10 ನಿಮಿಷ ಸ್ಟೀಮ್ ಕುಕ್ ಮಾಡಿಕೊಂಡು ತೆಕ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಸ್ಟೀಮ್ ಕುಕ್ ಮಾಡಿದ ತಕ್ಷಣ ತೆಕ್ಕೊಳ್ಳೋಕೆ ಹೋಗ್ಬಿಡಿ, ಒಂದು 5 ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನೀವು ಇದನ್ನು ತೆಕ್ಕೊಂಡ್ರೆ ಕ್ಲೀನಾಗಿ ಬರುತ್ತೆ. ನೋಡಿದ್ರಲ್ಲ, ನಿಮಗೇನಾದರೂ ಈ ಮೋದಕ್ ಶೇಪಲ್ಲಿರೋದು ಅಥವಾ ಸಿಹಿ ಕಡುಬು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.